ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಅತ್ಯಂತ ವಿಶೇಷವಾದಂಥ ವಿಶಿಷ್ಟ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಸತೀಶ್ ನೇಸ್ರಿ ಅವರಿದ್ದಾರೆ. ಇವರು ತಮ್ಮ MBBS ಅನ್ನ KMC ಹುಬ್ಬಳ್ಳಿಯಲ್ಲಿ ಮಾಡಿ, ಆಮೇಲೆ MS ಅನ್ನ ಬೆಳಗಾವಿ ಮೆಡಿಕಲ್ ಕಾಲೇಜಲ್ಲಿ ಮಾಡಿ, ಅದಾದ್ಮೇಲೆ ಇಂಟರ್ನ್ಯಾಷನಲ್ ಫೆಲೋ ಆಫ್ ಇಲಿಜಾರೋ ಅಂತ ಟೆಕ್ನಿಕ್ ಅನ್ನ ಕಲ್ತ್ಕೊಂಡ್ ಬಂದು ಈಗ ಅದರಲ್ಲಿ ಪರಿಣಿತರಾಗೋದಲ್ದೇನೆ ಬೇರೆಯವರಿಗೆ ವರ್ಕ್ಶಾಪ್ ಮಾಡ್ಬಿಟ್ಟು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೊಟ್ಟು ಅವ್ರಿಗೂ ಕೂಡ ತರಬೇತಿ ಕೊಡುವಂತ ಉತ್ತಮ ಆರ್ಥೋಪೆಡಿಕ್ ಸರ್ಜನ್ ಆಗಿದ್ದಾರೆ. ಹಲವಾರು ಲೆಕ್ಚರ್ಗಳನ್ನ ಕೊಟ್ಟಿದ್ದಾರೆ. ಜನಸಾಮಾನ್ಯರಿಗೆ ಬದುಕನ್ನ ಚೆನ್ನಾಗ್ ಮಾಡ್ಕೊಂಡು ಅವರು ಚೆನ್ನಾಗಿ ನಡೆಯೋದ್ರ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿದಂತವ್ರು. ಅವರನ್ನ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್ ಸತೀಶ್ ಅವರೇ.
ನಮಸ್ಕಾರ ಮೇಡಮ್.
ಈಗ ಇಲಿಜಾರು ಅಂತ ಎಷ್ಟೋ ಜನರು ಕೇಳಿಲ್ಲ, ನಾನ್ ಕೇಳಿದ್ದೀನಿ, ಯಾಕಂದ್ರೆ ನಮ್ಮ ಯಜಮಾನ್ರು ಆರ್ಥೋಪೆಡಿಕ್ ಸರ್ಜನ್ ಆಗಿದ್ರು. ಆದ್ರೆ ನೀವು ಈ ಇಲಿಜಾರೋ ಅಂದ್ರೆ ಏನು, ಯಾರು ಅವರು, ಯಾವಾಗ ಇದನ್ನ ಕಂಡು ಹಿಡಿದ್ರು, ಯಾಕೆ ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳಿ ಮುಂದೆ ನಮ್ಮ ಮಾತನ್ನ ಮುಂದುವರ್ಸೋಣ ಸರ್.
ಓಕೆ ಮ್ಯಾಮ್, ಇದು ಇಲಿಜರೊ ಸರ್ಜರಿ ಅಂದ್ರೆ ಗ್ಯಾವ್ರಿಲ್ ಅಬ್ರಮೋವಿಚ್ ಇಲಿಜರೋ ಎಂಬ ಸರ್ಜನ್ ಅವರು ರಷ್ಯಾದಲ್ಲಿ ಹುಟ್ಟಿದ್ದಾರೆ. ಆಮೇಲೆ ಅವರು MBBS ಮುಗಿಸಿ ಅವರು ಕುರ್ಗಾನ್ ಅಂತ ಪ್ರದೇಶದಲ್ಲಿ ಅವರಿಗೆ ಪೋಸ್ಟಿಂಗ್ ಆಗಿತ್ತು. ವಾರ್ ನಡೆದಾಗ ಅವಾಗ ಎಲ್ಲ ಉಪಕರಣಗಳು ಅಲ್ಲಿ ಸಿಗದೆ ಇರ್ಲಾರ್ದಕ್ಕಾಗಿ ಅವರು ಸೈಕಲ್ ವೀಲ್ ಮತ್ತೆ ಸ್ಪೈಕ್ಸ್ ಅವನು ಯೂಸ್ ಮಾಡಿ ಇಲಿಜರೋ ಫಿಕ್ಸೇಟರ್ ಅಂತ ಕಂಡು ಹಿಡಿದ್ರು. 1950ಯಲ್ಲಿ ಅವರು ಕಂಡು ಹಿಡಿದ್ರು. ಆಮೇಲೆ ಅದನ್ನ
ನಾನು ಹುಟ್ಟಿದ ವರ್ಷ.
ಓಕೆ. ಆಮೇಲೆ ಅದು ವಾರ್ ಇಂಜೂರ್ಡ್ ಪೇಷಂಟ್ಸ್ ಮೇಲೆ ಅದನ್ನ ಉಪಯೋಗಿಸಿ ಅವರು ಡ್ರಾಸ್ಟಿಕ್ ರಿಸಲ್ಟ್ಸ್ ಅನ್ನು ಕಂಡು ಹಿಡಿದ ಮೇಲೆ ಅದನ್ನ ಅವರು ಗೌರ್ಮೆಂಟ್ ದವರು ರೆಕಗ್ನೈಸ್ ಮಾಡಿ ಅದನ್ನ ಪಬ್ಲಿಸೈಸ್ ಮಾಡಿದ್ರು. ಇದು ಒಂಥರ ಸರ್ಕ್ಯುಲರ್ ರಿಂಗ್ ಫಿಕ್ಸೇಟರ್. ಇದು ಒಂಥರ ಏನು ನಾವು ಮಹಾಭಾರತ ಕೇಳಿದ್ವಲ್ಲ, ಭೀಷ್ಮ ಒಂಥರ ಸಸ್ಪೆಂಡ್ ಆಗಿ ಇರ್ತಾನೆ, ಅದೇ ತರ ಆ ಕಾಲನ್ನು ವೈರು ಪಿನ್ಸ್ ಇಂದ ಸಸ್ಪೆಂಡ್ ಮಾಡಿ ಆ ಕಾಲು ಸಸ್ಪೆಂಡ್ ಆಗಿರ್ತದೆ. ಅದು ಇದು ರಿಂಗ್ ಸೆಂಟರ್ನಾಗ ಅದು ಕಾಲು ಸೆಂಟರ್ನಾಗ ಇರ್ತೈತಿ, ಸಸ್ಪೆಂಡ್ ಆಗಿರುತ್ತೆ. ಅದು ಇಲಿಜರೋ ಫಿಕ್ಸೇಟರ್.
ಅದನ್ನ ಚಿತ್ರವನ್ನ ತೋರ್ಸಕ್ಕಾಗತ್ತಾ ಸರ್, ಅಥವಾ ನೀವು ಸ್ಲೈಡ್ಸ್ ಅಲ್ಲಿ ತೋರ್ಸ್ಬಿಟ್ಟು ಏನಾದ್ರೂ ಇದ್ ಮಾಡಕ್ಕಾಗತ್ತಾ? ಯಾಕಂದ್ರೆ ಆ ಸೈಕಲ್ ಚೈನು ಮತ್ತೆ ಇದನ್ನ ಹಿಡ್ಕೊಂಡು ಹೆಂಗ್ ಮಾಡಿದ್ರು ಅಂತ ಯಾರಿಗೂ ಅರ್ಥ ಆಗೋದಿಲ್ಲ. ಅದಕ್ಕೆ ತಿಳಿಸಿ ಹೇಳಿದ್ರೆ ವಾಸಿ ಅಂತ ಅನ್ಸುತ್ತೆ ಸರ್. ಈಗ ನೀವು ಮಾಡಿರೋ ಕೇಸಸ್ ಇದನ್ನ ನೀವು ತೋರ್ಸಿದ್ರೆ ನಿಮ್ ಸ್ಲೈಡ್ಸ್ ಮುಖಾಂತರ ನಾವು ಅರ್ಥ ಮಾಡ್ಕೋಬಹುದು ಜನರು ಅಂತ ಅನ್ಸುತ್ತೆ sir.
Yes ma'am. So ಇದು ಇಲಿಜರೊವ್ ಫಿಕ್ಸೇಟರ್ ಅಂತ. ಇದು ಒಂಥರ ಸ್ಟೇನ್ಲೆಸ್ ಸ್ಟೀಲ್ ಇಂದ ರೌಂಡ್ ಶೇಪ್ ಇರುತ್ತೆ. ಇದು ಎಲುಬು ಇದು. ಸೊ ನಾವು ಎಲುಬು ಈ ಪದ್ಧತಿಯಿಂದ ನಾವು ಎಲುಬನ್ನು ಉದ್ದ ಮಾಡಬಹುದು. ಈಗ ಇದರಲ್ಲಿ ನಾವು ಬೋನ್ ಕಟ್ ಮಾಡಿ ಈ ಬೋನ್ ಅನ್ನು ಕೆಳಗೆ ಸರಿಸಿದಾಗ ಇಲ್ಲೇ ಏನು ಗ್ಯಾಪ್ ಕಾಣುತ್ತದೆ, ಇಲ್ಲಿ ಹೊಸ ಎಲುಬು ಬೆಳೆಯುತ್ತೆ. ಸೊ ಇದು ಇಲಿಜರೊವ್ ಪದ್ಧತಿ. ಇದೇ ತರ ನಾವು ಕಾಲು ಡೊಂಕು ಇದ್ದಾಗನು ಇದೇ ತರ ರಿಂಗ್ ಹಾಕಿ ಮತ್ತ ಕಾಲು ಡೊಂಕಿದ್ದನ್ನು ಸರಳ ಮಾಡಬಹುದು.
ಓಕೆ, ಹಾ, ಒಂದು ಕಾಲು ಗಿಡ್ಡ ಆಗಿದ್ದನ್ನ ಉದ್ದ ಮಾಡ್ತೀರಿ, ಇಲ್ಲ ಕಾಲು ಸೊಂಟ ಸೊಟ್ಟ ಇದ್ರೆ ಅದನ್ನ ನೆಟ್ಟಗ್ ಮಾಡ್ತೀರಿ ಅಲ್ವಾ?
ಎಸ್.
ಸರಿ ಸರ್.
ಮತ್ತೆ ಇನ್ನು ಬಹಳ ಇಂಡಿಕೇಶನ್ಸ್ ಅದಾವ್ರಿ ಮೇಡಮ್. ಇದು ಈಗ ಫಾರ್ ಎಕ್ಸಾಂಪಲ್ ಈ ಪೇಷಂಟ್ 17 ಇಯರ್ ಬಾಯ್, 17 ವರ್ಷ ಹುಡುಗ. ಇವಂದು ಮಲ್ಟಿಪಲ್ ಸರ್ಜರಿ, ಲೋವರ್ ಎಂಡ್ ಫೀಮರ್ಗೆ ಮಲ್ಟಿಪಲ್ ಸರ್ಜರಿ ಆಗಿ ಗ್ರೋತ್ ರಿಟಾರ್ಡ್ ಆಗಿ ಕೀವೆಲ್ಲ ತುಂಬಿಕೊಂಡಿತ್ತು. ಇವಂದು ಕಾಲು 15 ಸೆಂಟಿಮೀಟರ್ ಶಾರ್ಟ್ ಇತ್ತು. ಇವನ್ಗೆ ಇವಂದೆಲ್ಲ ಸ್ಕೂಲ್ ಹೋಗುದ್ ಬಿಟ್ಬಿಟ್ಟಿದ್ದ. ಮತ್ತೆ ಏನು ಮನಿ ಕೆಲಸ ಮಾಡಕ್ ಆಗ್ತಿದ್ದಿಲ್ಲ, ಅವ್ನ್ ರೂಟೀನ್ ಆಕ್ಟಿವಿಟೀಸು ಮಾಡಕ್ ಆಗ್ತಿದ್ದಿಲ್ಲ. ಸೊ ಇವನು ಆಮೇಲೆ ಮಲ್ಟಿಪಲ್ ಸರ್ಜರೀಸ್ ಫೇಲ್ ಆದ ಕೂಡಲೇ ಇವರು ನನ್ ಕಡೆ ಬಂದಾಗ ನಾ ಈ ತರ ಇಲಿಜರೋ ಫಿಕ್ಸೇಟರ್ ಅನ್ನು ಇವನ ಕಾಲಿಗೆ ಅಳವಡಿಸಿ ಕೀವು ಇದ್ದಿದ್ದನ್ನು ಕೀವು ಕಡಿಮೆ ಆಯ್ತು, ಮತ್ತೆ ಕಾಲು ಗಿಡ್ಡಿದ್ದನ್ನು ಹೌದು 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 ಮ್ಯಾಮ್.
ಎಲ್ಲ ಕ್ಲೀನ್ ಆಯ್ತು.
ಕಾಲ್ ಗಿಡ್ಡು 15 ಸೆಂಟಿಮೀಟರ್ಸ್ ಕಾಲ್ ಗಿಡ್ಡಿದ್ದನ್ನು ಈ ಪದ್ಧತಿಯಿಂದ ಉದ್ದು ಮಾಡಿ ಇದು ಒಳಗ ನೋಡ್ಬೋದು, ಎರಡೂ ಕಾಲು ಈಕ್ವಲ್ ಆಗ್ಬಿಟ್ಟಿದೆ. And so this is post operative patient. ಈಗ ಆರಾಮಾಗಿ ಅಡ್ಡಾಡ್ತಿದ್ದಾನೆ. ಮತ್ತೆ ಆಕ್ಚುಲಿ ಈಗ 10th external examination ಬರೆದು ಪಾಸ್ ಆಗಿ PUC ಹೋಗ್ತಿದ್ದಾನೆ. ದೋ is elder, ಅಂದ್ರೆ ದೊಡ್ಡವ ಇದ್ದಾನೆ, 3 ವರ್ಷ ಸ್ಕೂಲಿಗೆ ಹೋಗಲ್ಲ ಈ ಸಮಸ್ಯೆದಿಂದ.
ಪಾಪ ಕಳ್ಕೊಂಡ.
ಈಗ ಇದಾದ್ಮೇಲೆ ಅವನು ಸ್ಕೂಲಿಗೆ ಹೋಗ್ತಾ ಇದ್ದಾನೆ. And parents are happy.
Okay okay.
ಈಗ
ಅಂದ್ರೆ ಇದ್ರ ಅರ್ಥ ಅಂತಂದ್ರೆ ಓಕೆ, ತೋರಿಸಿ ಸರ್.
ಫ್ರಾಕ್ಚರ್ಸ್.
ಇದು ಸೆಕೆಂಡ್ ಇಂಡಿಕೇಶನ್ ಅಂದ್ರೆ ಓಪನ್ ಫ್ರಾಕ್ಚರ್ಸ್. ಈಗ high velocity road traffic accidents ಆಗ್ತಾವು. ಅಂತದ್ರೊಳಗೆ ಈ ತರ ಬಹಳ ಬ್ಯಾಡ್ ಫ್ರಾಕ್ಚರ್ಸ್ ಆಗಿ ಎಲುಬೆಲ್ಲ ಹೊರಗ ಕಾಣಿಸ್ತಾವು. ಪ್ಲಸ್ ಎಲ್ಲ ಸರೌಂಡಿಂಗ್ ಮಾಂಸ, ಸ್ಕಿನ್ನು ಎಲ್ಲ ಅದು ಏನು ಕಟ್ ಆಗಿ ಕೂಡ್ಲ ಕೂಡ್ಲ ಇರ್ಲಾರ್ದಂಗ ಪರಿಸ್ಥಿತಿ ಇರುತ್ತದೆ. ಸೊ ಅವಾಗ ಈ ತರ ರಿಂಗ್ ಫಿಕ್ಸೇಟರ್ ಹಾಕಿ ಅದನ್ನ ಬೋನು, ಸಾಫ್ಟ್ ಟಿಶ್ಯೂ, ನರ್ವ್ಸ್ ಎಲ್ಲ ಕೂಡಿಸಿ ಸರಿ ಆದ್ಮೇಲೆ ಅವನು ಈ ತರ after 1 year of treatment ಅವನು ಆರಾಮಾಗಿ, ಇದೇ ಪೇಷಂಟು ಈಗ ಆರಾಮಾಗಿ ಅಡ್ಡಾಡ್ತಿದ್ದಾನೆ.
ಓಕೆ ಓಕೆ
ನೆಕ್ಸ್ಟ್ ಬಂದು ಆಸ್ಟಿಯೋಮೈಲೈಟಿಸ್. ಅಂದ್ರೆ ಎಲ್ಲವೂ ಈ ಇವನು 10 ವರ್ಷದ ಹುಡುಗ. ಇವನ್ಗೆ ಸ್ಕೂಲಲ್ಲಿ ಬೆಂಚ್ ಬಡದು ಕೆಳಗಡೆ ಆಂಕಲ್ ಹತ್ರ ಕೀವಾಗಿ ಗ್ರೋತ್ ಅರೆಸ್ಟ್ ಆಗಿ ಕಾಲ್ ಅರೌಂಡ್ 5 ಸೆಂಟಿಮೀಟರ್ಸ್ ಗಿಡ್ಡಾಗಿತ್ತು. ಸೊ ಅವನಿಗೆ ಈ ತರ ಇಲಿಜರೋ ಫ್ರೇಮ್ ಅಳವಡಿಸಿ, ಆಮೇಲೆ ಅವನು ಆಕ್ಚುಲಿ ಕರಾಟೆ ಪ್ಲೇಯರ್. ಸೊ ಅದು ಅವನು ಗುಣಮುಖ ಆದ್ಮೇಲೆ ಮತ್ತೆ ಅದೇ ವರ್ಷ ಕರಾಟೆ ಕಾಂಪಿಟೇಷನ್ ಭಾಗವಹಿಸಿ ಅವನಿಗೆ 3 ಕನ್ಸಿಕ್ಯೂಟಿವ್ ಇಯರ್ಸ್ ಅವ ಗೋಲ್ಡ್ ಮೆಡಲ್ ಗೆದ್ದ.
Wow, excellent.
So this is the magic of Ilizarov, madam.
Okay okay okay
So any complex, ಎಂತ ಜಟಿಲ ಕಠಿಣವಾದ orthopedic problems which cannot be corrected with plates, screws, nails, that is possible only by Ilizarov. ಅದಕ್ಕೆ ನಾವು ಇಲಿಜರೋ ಅಂತಂದ್ರ ಒಂದು ಬ್ರಹ್ಮಾಸ್ತ್ರ ಅಂತ ಹೇಳ್ತೀವಿ ನಾವು.
ಹೌದು.
ಇದು ನೆಕ್ಸ್ಟ್ ಇಂಡಿಕೇಶನ್ ಬಂದು ಇದು ಗ್ಯಾಂಗ್ರೀನ್.
ಈಗ ಓಕೆ.
ಯೂಶುವಲಿ ನಾವು ನಮ್ಮ ವಿಲೇಜರ್ಸ್ ಒಳಗ್ ನೋಡ್ತೀವಿ, ಬೀಡಿ ಸೇತಿರ್ತಾರ ಮತ್ತೆ ಇವನ್ ಸಿಗರೇಟು, ನಾನ್ ಫಿಲ್ಟರ್ ಸಿಗರೇಟ್ ಸೇತಿರ್ತಾರ ಸ್ವಲ್ಪ ಮಂದಿ. ಸೊ ನಾನ್ ಫಿಲ್ಟರ್ ಸಿಗರೇಟು ಮತ್ತೆ ಬೀಡಿ ಇವು ಇದ್ರೊಳಗೆ ಫಿಲ್ಟರ್ ಇರುದಿಲ್ಲ. ಸೊ ಟಾಕ್ಸಿನ್ ಏನಾಗ್ತೈತಿ, ಡೈರೆಕ್ಟ್ ಬ್ಲಡ್ ನಾಗ ಹೋಗಿ ಆರ್ಥ್ರೈಟಿಸ್ ಮಾಡಿ ಈ ತರ ನರ್ವ್ಸ್ ರಕ್ತನಾಳ ಬಂದ್ ಆದ ಕೂಡಲೇ ಗ್ಯಾಂಗ್ರೀನ್ ಆಗ್ಬಿಡ್ತೈತ್ರಿ ಮೇಡಮ್.
ಗ್ಯಾಂಗ್ರೀನ್ ಆಗತ್ತೆ.
ಸೊ ಈ ತರ ಕೇಸಸ್ನಾಗ ನಾವು ಬೋನನ್ನು ಕಟ್ ಮಾಡಿ ಇಲಿಜರೋ ಪದ್ಧತಿಯಿಂದ ಬೋನ್ ಮ್ಯಾರೋ ಅಂತ ಒಳಗಡೆ ಒಂದು ಸೆಲ್ಸ್ ಇರ್ತಾವ್ರಿ, ಅದನ್ನ ನಾವು ಸ್ಟಿಮ್ಯುಲೇಟ್ ಮಾಡಿ ನ್ಯೂ ಆರ್ಟರೀಸ್, ನ್ಯೂ ರಕ್ತ
ಹೊಸ ಹೊಸ ಇದನ್ನ ಬೆಳೆಯೋ ಹಾಗೆ ಮಾಡ್ತೀರಿ.
ಹಾ, ಜನರೇಟ್ ಮಾಡಿ ಅದಕ್ಕೆ ಆ ಪರ್ಟಿಕ್ಯುಲರ್ ಜಾಗಕ್ಕೆ ಹೊಸ ಬ್ಲಡ್ ಸಪ್ಲೈ ಹೋಗುವಂಗೆ ಮಾಡಿ ಅದನ್ನ ಕಾಲನ್ನು ಉಳಿಸಬಹುದು. ಸೊ ಇದೇ ಪೇಷಂಟ್ ನಾರ್ಮಲಿ ಏನಾಗ್ತೈತ್ರಿ ಮೇಡಮ್, ಇಂಥ ಕೇಸಸ್ನಾಗ ನಾವು ಈಗ ಟೋ ಗ್ಯಾಂಗ್ರೀನ್ ಆದ ಕೂಡಲೇ ಬರೀ ಟೋ ಕಟ್ ಮಾಡ್ತೀವಿ, ಮತ್ತದು ಎಕ್ಸ್ಟೆಂಡ್ ಆಗ್ತೈತಿ, ಅದು ಆಮೇಲೆ ಬೆಲೋನಿ ಆಗ್ತೈತಿ, ಮೇಲೆ ಬೋನಿ ಆಗ್ತೈತಿ. ಸೊ ಈ ಪದ್ಧತಿ ಮಾಡೋದ್ರಿಂದ we can stop that extension of the gangrene at the toe level only. ಇದು ಒಂಥರ ಏನು ಹೊಸ ಬ್ಲಡ್ ವೆಸಲ್ಸ್ ರೀಜನರೇಟ್ ಆದ್ಕೂಡ್ಲೆ ಗ್ಯಾಂಗ್ರೀನ್ ಮೇಲ್ ಹೋಗೋದು ತಡೆಬಹುದು. So this is again one of the indication for
Indications.
Yes. ಇನ್ನೊಂದು, ಈಗ ನಾವು ಆಕ್ಸಿಡೆಂಟ್ ಆದ್ಕೋನ ನಾವು ನೋಡ್ತೀವಿ, ಪ್ಲೇಟು, ಸ್ಕ್ರೂಸು, ನೇಲು ಹಾಕಿ ಅದನ್ನ ಟ್ರೀಟ್ಮೆಂಟ್ ಮಾಡ್ತೀವಿ. ಒಂದೊಂದ್ ಸರಿ ಅನ್ಫಾರ್ಚುನೇಟ್ಲಿ ಏನಾಗ್ತೈತಿ, ಅವು ಪಸ್ ಹಿಡಿದ್ ಬಿಡ್ತಾವ ಪ್ಲೇಟ್, ಸ್ಕ್ರೂ, ನೇಲ್ ಹಾಕಿದಾಗ.
ಇನ್ಫೆಕ್ಷನ್ ಆಗುತ್ತೆ.
ಆದ್ಮೇಲೆ ಇವನ್ ನಮ್ಮ ಹೆಂಗ್ ಡಾಕ್ಟರ್ಸ್ಗೆ ಗೊತ್ತೇ ಆಗುದಿಲ್ಲ ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿ. ಆಕ್ಚುಲಿ ಅದನ್ನ ನಾವು ಡೀಟೇಲ್ ಸ್ಟಡಿ ಮಾಡಿದ್ರೆ ಅದು ಯಾಕೆ ಕೀವು ಹಿಡಿದಿರ್ತೈತಿ ಅಂತಂದ್ರ, ಒಂದು ಎಲುಬಿಂದ ಒಂದು ಸೆಗ್ಮೆಂಟ್ ನೆಕ್ರೋಸಿಸ್ ಆಗ್ಬಿಟ್ಟಿರ್ತೈತಿ. ಸೊ ಅದರಲ್ಲಿ ಬ್ಯಾಕ್ಟೀರಿಯಾ ಗ್ರೋ ಆಗಿ ನಾವು ಎಷ್ಟು ಆಂಟಿಬಯೋಟಿಕ್, ಇಂಜೆಕ್ಷನ್ಸ್ ಕೊಟ್ರು
ಕೊಟ್ರು ಕೂಡ ಅಲ್ಲಿ ಹೋಗಿ ಮುಟ್ಟಲ್ಲ.
ಹೌದು. ಅದರಿಂದ ನಾವು ಏನ್ ಮಾಡ್ಬೇಕು, ಅದು ಏನು ಒಳಗಡೆ ಹುಳುಕ ಹಿಡಿದ ಎಲುಬು ಇರುತ್ತಲ್ಲ, ಅದನ್ನ ನಾವು ತೆಗಿಬೇಕು.
ಅದನ್ನ ತೆಗೆದ್ ಬಿಡ್ಬೇಕು.
ಸೊ ಈ ಪಿಕ್ಚರ್ ನಲ್ಲಿ ನೀವು ನೋಡ್ಬೋದು, ಇಷ್ಟು 6 inch necrotic bone, dead bone, ಸತ್ತಿದ್ದ ಬೋನ್ ಅನ್ನು ತೆಗೆದು ಈ ಗ್ಯಾಪ್ ಅಲ್ಲಿ ಹೊಸ ಎಲುಬನ್ನು ಬೆಳೆಸಿ ಇದನ್ನ ಬರೋಬ್ಬರಿ ಮಾಡಬಹುದು. ಸೊ ಈ ಪೇಷಂಟ್ಗೆ ಅದೇ ತರ ಇದು ಅಳವಡಿಸಿ ಬರೋಬ್ಬರಿ ಮಾಡಿ ಅವಂದು ಈಗ ವಿಲೇಜ್ ಅಲ್ಲಿ ಅದಾನ, he is walking normally, leading normal life.
Okay okay
ಪಸ್ಸು ಕಡಿಮೆ ಆಗಿದೆ ಮತ್ತೆ ಎಲುಬು ರೀಜನರೇಟ್ ಆಗಿ ಕೂಡ್ಕೊಂಡಿದೆ. So this is another indication. It is known as club foot. Usually ಇದು ಹುಟ್ಟಿದಾಗಿಂದ ಕಾಣಿಸ್ಕೊಳ್ತದೆ. ಇದರಲ್ಲಿ ವಕ್ರಪಾದ ಅಂದ್ರೆ ಎರಡು ಪೇಷಂಟ್ ಆಂಕಲ್ ಮೇಲೆ ನಡ್ಯಾಕ ಶುರು ಮಾಡ್ತಾರೆ. ನಾರ್ಮಲಿ ಇದು ಟ್ರೀಟ್ಮೆಂಟ್ ಹುಟ್ಟಿದಾಗಿಂದ ನಾವು ಶುರು ಮಾಡ್ತೀವಿ. ಸ್ವಲ್ಪ patients because of financial problem or ಅವರಿಗೆ ಗೊತ್ತಿರುವುದಿಲ್ಲ ಇದು ಎದಕ್ಕಾಗಿತ್ತೆ ಅಂತ, ಅದರಿಂದ ಅವರು ಟ್ರೀಟ್ಮೆಂಟ್ ತಗೊಳ್ಳೋದಿಲ್ಲ.
Ignorance.
ಸೊ ಅವರು ಯಾವಾಗ ಅಂದ್ರೆ at the age of 8-9 ಯಾವಾಗ ಸ್ಕೂಲಿಗೆ ಹೋಗಿ ಆಕ್ಟಿವ್ ಲೈಫ್ ಅಂದ್ರೆ ಆಟ ಆಡೋ ಲೈಫ್ನಾಗ ಅವ್ರಿಗೆ ಪ್ರಾಬ್ಲಮ್ ಯಾವಾಗ ಕಾಣ್ತೈತಲ್ಲ, ಅವಾಗ ಬರ್ತಾರೆ ಮೇಡಮ್. ಸೊ ಈ ತರ ಯೂಶಲಿ 8-9 ಇಯರ್ಸ್ ಗೆ ಪ್ರೆಸೆಂಟ್ ಆದ ಕೂಡಲೇ ಅವರು ಬಂದಾಗ ಈ ತರ ಇರ್ತೈತಿ ಮತ್ತೆ ಈ ತರ ನಡೀತಿರ್ತಾರ. ಸೊ ಅವರಿಗೆ ಈ ತರ ಇಲಿಜರೊವ್ ಪದ್ಧತಿಯನ್ನು ಅಳವಡಿಸಿ ಅವರ ಡಿಫಾರ್ಮಿಟಿಯನ್ನು ಕರೆಕ್ಷನ್ ಮಾಡಬಹುದು. ಇಲ್ಲಿ ನೋಡ್ಬೋದು, ಫುಟ್ ಕರೆಕ್ಟ್ ಆಗಿ ಅವನು ನಾರ್ಮಲ್ ಆಗಿ ಅಡ್ಡಾಡಕತ್ತಾನ. ಈ ಕಂಡೀಷನ್ ನಾಗ ಅವರು ಶೂಸು ಹಾಕೊಳಕ್ ಬರುದಿಲ್ಲ, ಚಪ್ಪಲು ಹಾಕೊಳಕ್ ಬರುದಿಲ್ಲ. ಸೊ ಲಾಟ್ ಆಫ್ ಅಲ್ಸರ್ಸ್ ಅವು ಇವೆಲ್ಲ ಆಗ್ತಾವ. ಈಗ ಇದು ಕರೆಕ್ಷನ್ ಆದ್ಕೋನ they will lead a normal life.
Hmm hmm hmm
ಸೊ ಇದು ಇನ್ನೊಂದು ಪೇಷಂಟ್ ಮೇಡಮ್, ಇದು ಬರ್ನ್ಸ್ ಕಾಂಟ್ರಾಕ್ಚರ್. ಈ ಪೇಷಂಟ್ ಅಲ್ಲಿ ನೀವು ನೋಡ್ಬೋದು, she is walking on the ankle. ಅಂದ್ರೆ ಫುಟ್ 360 ಡಿಗ್ರಿ ಟರ್ನ್ ಆಗಿ ಆಂಕಲ್ ಮೇಲೆ ಅಡ್ಡಾಡಕತ್ತಾಳ ಆಕಿ.
ಹ್ಮ್ ಹ್ಮ್
ಸೊ ಅವಳಿಗೆ ಇದು ಈ ತರ ಇಲಿಜರೋ ಅಳವಡಿಸಿ 360 ಡಿಗ್ರಿ ಕರೆಕ್ಷನ್ ಮಾಡಿ ನಾರ್ಮಲ್ ಫುಟ್ ಅಪಿಯರೆನ್ಸ್ ತರಬಹುದು. ಸೊ ಈಗ ನೋಡ್ಬೋದು, ಹಿಂಗ ಆಲ್ಮೋಸ್ಟ್ 180 ಡಿಗ್ರಿ ಆಂಗಲ್ ನಾಗ ನಡೀತಿದ್ಲು ಮೊದ್ಲು. ಇಲಿಜರೋ ಆದ್ಮೇಲೆ ಕಾಲು ಸ್ಟ್ರೇಟ್ ಆಗಿ ನಡ್ಯಾಕತ್ತಾಳ. ಮತ್ತೆ ಇವ್ರು ಯೂಶಲಿ ಇಷ್ಟ ಇದು ಆಕ್ಚುಲಿ ಇದು ಇಂಜುರಿ 7 ಇಯರ್ಸ್ 8 ಇಯರ್ಸ್ ಇದ್ದಾಗ ಆಗಿರ್ತೈತ್ರಿ ಮೇಡಮ್. ಇವ್ರು ಯಾವಾಗ ಬರ್ತಾರಂದ್ರ ಅವ್ರದ್ದು ಮದ್ವೆ ಆಗುದಿಲ್ಲಲ್ಲ, she is around 19-20 years. 19-20 years ಅಲ್ಲಿ ತನ ಅವ್ರು ಪೇರೆಂಟ್ಸ್ನು ಕಾಳಜಿ ತಗೊಂಡಿರೋದಿಲ್ಲ. ಅವಾಗ ಅವ್ರಿಗೆ ಯಾವಾಗ ಮದ್ವಿದ್ ಪ್ರಾಬ್ಲಮ್ ಬರ್ತೈತಲ್ಲ, ಅವಾಗ ಬರ್ತಾರೆ, ಡಾಕ್ಟರ್ ಇದು ಕರೆಕ್ಟ್ ಮಾಡ್ಬೋದೇನ್ರಿ ಅಂತ ಹೇಳಿ. ಅಂಡ್ ಇದು ಇಲಿಜರೋ ನಮ್ ಡಾಕ್ಟರ್ಸ್ ಫೆಟರ್ನಿಟಿನಾಗ ಇಲಿಜರೋ ಬಗ್ಗೆ ಗೊತ್ತಿತ್ತು ಅಂತಂದ್ರ, ಹಾ ಇಲ್ಲಿ ಹೋಗ್ರಿ, ಇವ್ರು ಬರೋಬ್ಬರಿ ಮಾಡ್ತಾರ ಅಂತ ಹೇಳ್ತಾರ. ಯಾರಿಗದು ಗೊತ್ತಿರೋದಿಲ್ಲ, ಅವರು ಇದೇನ್ ಸರಿ ಆಗುದಿಲ್ಲಪ್ಪ, ಹಿಂಗ ಇರೋದು ಅಂತ ಹೇಳಿ ಕಳ್ಸಿರ್ತಾರ. But some patients, fortunate patients, when they come to me, I can ಎಷ್ಟೋ ಪೇಷಂಟ್ಸ್ ಈ ತರ ಕರೆಕ್ಷನ್ ಮಾಡಿ ಅವ್ರದ್ದು ಮದ್ವಿನೂ ಆಗಿದೆ. ಮದ್ವಿ ಟೈಮ್ನಾಗ ಅವ್ರದ್ದು ಬಂದು ಕಾರ್ಡ್ ಕೊಡುದು, ಅದು ಖುಷಿ, ಅದು ಒಂಥರ ನಮಗೂ ಡಿಫ್ರೆಂಟೇ ಅದು.
ಹೌದ್ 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 ಹೌದು ಹೌದು.
ಮತ್ತೆ ಇದು ಸೇಮ್ ಪೇಷಂಟ್ ರೀ ಮೇಡಮ್, ಬರ್ನ್ ಕಾಂಟ್ರಾಕ್ಚರ್ 7 ಇಯರ್ಸ್ ಇದ್ದಾಗ ಆಲ್ಮೋಸ್ಟ್ ಏನು 90 ಡಿಗ್ರಿ ಟರ್ನ್ ಆಗ್ಬಿಟ್ಟಿತ್ತು ಆಕಿಂದು ಫುಟ್.
ಹೌದು, ಹೀಗಾಗ್ಬಿಟ್ಟಿದೆ, ಹೌದು.
ಆಲ್ಮೋಸ್ಟ್ ಇದು ಫುಟ್ ಮೇಲಿನ ಪಾರ್ಟ್ ಮುಂದಿನ ಲೆಗ್ ಮುಂದಿನ ಪಾರ್ಟಿಗೆ ಟಚ್ ಆಗಕತ್ತಿತ್ತು. ಆಕಿಗೆ ನಡ್ಯಾಕು ಆಗ್ತಿದ್ದಿಲ್ಲ. ಸೊ ಈ ತರ ಆಕಿಗೆ ಇಲಿಜರೋ ಅಳವಡಿಸಿ ಆಕಿಂದ ಕಾಲ್ ಸ್ಟ್ರೇಟ್ ಮಾಡಿ ಈಗ ಆರಾಮ್ ಪ್ಲಾಂಟಿಗ್ರೇಡ್ ಫುಟ್, ಅಂದ್ರೆ ಫುಟ್ ಕೆಳಗಿಟ್ಟು ಆರಾಮ್ ನಡೀತಾ ಇದ್ದಾಳ. ಇದಾದ್ಮೇಲೆ ಆಕಿಗೆ ನೌಕರಿನೂ ಸಿಕ್ತು. ಈಗ ಬೆಂಗಳೂರಿನಾಗ ನೌಕರಿ ಮಾಡಕತ್ತಾಳ. They are very happy and she is ready for marriage ನಾವು.
<laughs> Okay, excellent, excellent.
This is another indication, cerebral palsy ಅಂತ. ಇದು ಯೂಶುವಲಿ ಸಣ್ಣ ಹುಡುಗರ್ನಾಗ
ಹೌದು, ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ ಹುಟ್ಟುತ್ತಾನೆ.
ಡೆಲಿವರಿ ಟೈಮ್ನಾಗ ಬ್ರೈನ್ ಹೈಪೋಕ್ಸಿಯಾ ಆಗಿ ಈ ತರ ಮಸಲ್ಸ್ ಎಲ್ಲ ಸ್ಟಿಫ್ ಆಗ್ಬಿಟ್ಟಿರ್ತಾವ, ಸ್ಪಾಸ್ಟಿಕ್ ಆಗ್ಬಿಟ್ಟಿರ್ತಾವ.
ಹೌದು ಹೌದು
ಸೊ ಇದ್ರಲ್ಲಿನೂ ನಾವು ಇಲಿಜರೋ ಅಳವಡಿಸಿ ಈಗ ಇವನು ಈ ತರ ನಡೀತಿದ್ದ, 6 ಮಂತ್ಸ್ ಆದ್ಮೇಲೆ ಇವನ್ ಕಾಲೆಲ್ಲ ಸ್ಟ್ರೇಟ್ ಆಗಿ ಈಗ ವಾಕರ್ ಹಿಡ್ಕೊಂಡು ಅಡ್ಡಾಡಕತ್ತಾನ. At least he is independent ನಾವು.
ಓಕೆ ಹಾ ಹಾ
ಸೊ ಈ ತರ ಇಲಿಜರೋದಿಂದ ಈ ತರ ಎಲ್ಲ ಮ್ಯಾಜಿಕ್ ನಾವು ಮಾಡಬಹುದು.
ಅಂಡ್ ಅನದರ್ ಇಂಡಿಕೇಶನ್, ಇದು ಆಕ್ಚುಲಿ ಇವರು ಲ್ಯಾಬ್ ಟೆಕ್ನಿಷಿಯನ್ ಗೌರ್ಮೆಂಟ್ನಾಗ, ಅವ್ರಿಗೆ ವೆರಿ ಸಿವಿಯರ್ ನೀ ಡಿಫಾರ್ಮಿಟಿ ಇತ್ತು. ದಿಸ್ ಇದು ಸಣ್ಣ ಹುಡುಗಿ ಇದ್ದಾಗ ಅದು ಕಾಲಿಗೆ ಪೆಟ್ಟು ಬಿದ್ದು ಗ್ರೋತ್ ಅರೆಸ್ಟ್ ಆಗಿ ಹಿಂಗ ಡೊಂಕಾಗಿತ್ತು ಕಾಲು. ಸೊ ಈ ತರ ಇಲಿಜರೋ ಅಳವಡಿಸಿ ಅದನ್ನ ನಾವು ಡಿಫಾರ್ಮಿಟಿ ಕರೆಕ್ಷನ್ ಫ್ರೇಮ್ ಅಂತ ಹಾಕಿ ಈ ತರ ಕರೆಕ್ಟ್ ಮಾಡಿ ಇದು ಆಪರೇಷನ್ ಆದ್ಮೇಲೆ ಎಕ್ದಮ್ ಸ್ಟ್ರೇಟ್ ಆಗ್ಬಿಟ್ಟಿದೆ. ಇನ್ನು ಲೆಫ್ಟ್ ಕಾಲ್ಕಿಂತ ರೈಟ್ ಕಾಲೇ ಸ್ಟ್ರೇಟ್ ಆಗ್ಬಿಟ್ಟಿದೆ ಈಗ. ಸೊ ಈವನ್ she needs ಏನು ಲೆಫ್ಟ್ ಸೈಡ್ ಸರ್ಜರಿ ಬೇಕು, but right now she is happy.
Okay okay, ಸರಿ ಸರಿ.
Yes, these are the indications for Ilizarov surgery, ma'am.
Sir, excellent. ನಿಮ್ಮ ಮಾತು ಕೇಳಿದ್ರೆ ನನಗನ್ಸುತ್ತೆ ಇದಕ್ಕೆ ಬ್ರಹ್ಮಾಸ್ತ್ರ ಅನ್ನೋದಕ್ಕಿಂತಲೂ ಸಂಜೀವಿನಿ ಅನ್ಬೇಕ್ರಿ. ಯಾಕೆ ಅಂತಂದ್ರೆ ಬರೀ ಒಂದು ಕಾಲ್ ಗಿಡ್ಡ ಆಗಿದ್ದು ಅಂತಲ್ಲ, ಬರೀ ಆಸ್ಟಿಯೋಮೈಲೈಟಿಸ್ ಅಲ್ಲ, ಗ್ಯಾಂಗ್ರೀನ್ ಅಲ್ಲ, ಕಾಂಟ್ರಾಕ್ಚರ್ಸ್ ಅಲ್ಲ, ಎಲ್ಲಾ ತರದ್ದು ಡಿಫಾರ್ಮಿಟಿಗಳನ್ನ, ಕ್ಲಬ್ ಫುಟ್ ನ ಪ್ರತಿಯೊಂದಕ್ಕೂ ಕೂಡ ಇದು ರಾಮಬಾಣ ತರ ಆಗಿರೋದ್ರಿಂದ ನಾವಿದಕ್ಕೆ ಸಂಜೀವಿನಿ ಅಂತ ಹೇಳ್ಬೋದ್ರಿ. ಮಾಡೋದು ಗ್ರೇಟ್ ಅನ್ಸುತ್ತೆ. ಇದು ಬರೋ ಮೊದ್ಲು ಜನ ಏನ್ ಮಾಡ್ತಾ ಇದ್ರು ಹಾಗಾದ್ರೆ? ಈ ಇಲಿಜಾರೋ ಟೆಕ್ನಿಕ್ ಅದ್ರ ಮೊದ್ಲು ಪಾಪ ಹಂಗೆ ಬಿಟ್ಬಿಡ್ತಾ ಇದ್ರ ಅವ್ರನ್ನ ಅಂತ.
ಅದು ವೇರಿಯಸ್ ಅದರ್ ಪ್ರೊಸೀಜರ್ಸ್ ಅದಾವ್ರಿ ಮೇಡಮ್. ಅದು ಸಾಫ್ಟ್ ಟಿಶ್ಯೂ ರಿಲೀಸ್ ಅಂತ ಮಾಡ್ತಿದ್ರು. ಎಲ್ಲೆಲ್ಲಿ ಮೌಸ್ ಟೈಟ್ ಇರ್ತೈತಿ ಅದನ್ನ ರಿಲೀಸ್ ಮಾಡಿ ಅದು ಮತ್ತೆ ಪ್ಲಾಸ್ಟರ್ಲೇ ಟ್ರೀಟ್ಮೆಂಟ್ ಮಾಡ್ತಿದ್ರು. ಬಟ್ ಅದ್ರದ್ದು ರಿಕರೆನ್ಸ್ ರೇಟ್ ಬಹಳ ಹೈ. ಅಂದ್ರೆ ಸಾಫ್ಟ್ ಟಿಶ್ಯೂ ಮತ್ತೆ
ಅಂದ್ರೆ ಸಕ್ಸಸ್ ರೇಟು ಕಡಿಮೆ, ಸಕ್ಸಸ್ ರೇಟು ಕಡಿಮೆ ಅಂತ ಬೇರೆ
ಸಕ್ಸಸ್ ರೇಟ್ ಕಡಿಮೆ. ಮತ್ತೆ ಅದು ಸಾಫ್ಟ್ ಟಿಶ್ಯೂ ರಿಲೀಸ್ ಅಂದ್ರೆ ನಾವು ಬಹಳ ದೊಡ್ಡ ಕೊಯ್ಬೇಕಾಗ್ತೈತ್ರಿ ಮೇಡಮ್, ಅದು ಇನ್ಸಿಷನ್ ಬಹಳ ದೊಡ್ಡದು ಬರ್ತೈತಿ. ಬಟ್ ಇದ್ರೊಳಗೆ ಏನು ಮಿನಿಮಲ್ ಇನ್ಸಿಷನ್, ಬಹಳ ಅಂದ್ರ ಒಂದ್ ಸ್ಟಿಚ್ ಟೂ ಸ್ಟಿಚ್ ಬೀಳ್ತಾವು. ಎಲ್ಲ ನಾವು ಹೊರಗಿಂದಾನೇ ಮ್ಯಾನಿಪುಲೇಟ್ ಮಾಡ್ತೀವಿ.
ಓಕೆ ಓಕೆ ಹಾ.
ಇದು
ಅಂದ್ರೆ ಈಗ ನೀವು 5 ಇಂಚು 5 ಇಂಚು 6 ಇಂಚು ಅಂದ್ರಲ್ಲ, ಈ 5 ಇಂಚು 6 ಇಂಚು ಗಿಡ್ಡ ಇದ್ದಿದ್ದು ಬೆಳೆಯಕ್ಕೆ ಎಷ್ಟು ತಿಂಗಳು ತಗೊಳತ್ತದು?
ಆಕ್ಚುಲಿ ಮೇಡಮ್, ಅದನ್ನ ನಾವು ಇಲಿಜರೋ ಫಿಕ್ಸೇಟರ್ ಹಾಕಿದ್ಮೇಲೆ ನಾವು ಬೋನ್ ಕಟ್ ಮಾಡ್ತೀವಿ. ಬೋನ್ ಕಟ್ ಮಾಡಿ ಅದನ್ನ ಗ್ರಾಜುಯಲಿ ಎರಡು ಎಂಡ್ಸ್ ನ ಗ್ರಾಜುಯಲಿ ಸ್ಟ್ರೆಚ್ ಮಾಡ್ಕೋತ ಹೋಗ್ತೀವಿ. ಸೊ ಅದ್ರದ್ದು ಸ್ಟ್ರೆಚಿಂಗ್ ರೇಟ್ ಏನಿರ್ತೈತಲ್ಲ, 1 mm per day, 1 mm per day ಅಷ್ಟೇ ಸ್ಟ್ರೆಚ್ ಮಾಡ್ಬೇಕು. ಜಾಸ್ತಿ ಸ್ಟ್ರೆಚ್ ಮಾಡಿದ್ರೆ ಹೊಸ ಎಲ್ಲ ಬೆಳೆಯುದಿಲ್ಲ. ಸ್ಲೋ ಸ್ಟ್ರೆಚ್ ಮಾಡಿದ್ರೆ ಎಕ್ದಮ್ ಫಾಸ್ಟ್ ಆಗಿ ಕೂಡ್ಕೊಂಡ್ ಬಿಡ್ತೈತಿ. So 1 mm per day, it is the rate and rhythm for distraction of the bone. ಅದನ್ನ ನಾವು ಸಾವಕಾಶ 1 mm per day ಎಳೆದ್ ಕೂಡ್ಲೆ ಅಲ್ಲಿ ಹೊಸ ಎಲ್ಲ ಬೆಳಿತೈತಿ. ಸೊ ಈಗ 1 mm per day ಅಂದ್ರ ಈಗ 30 ದಿವಸಕ್ಕೆ 30 mm.
ಸೊ ಒಂದು ತಿಂಗಳಿಗೆ 3 ಸೆಂಟಿಮೀಟರ್ ಬೆಳಿಬಹುದು.
ಬೆಳೀತದೆ.
ಸೊ ಒಂದೊಂದ್ಸರಿ ಏನಾಗ್ತೈತಿ, ಇನ್ ಬಿಟ್ವೀನ್ ಆ ಪ್ರೊಸೆಸ್ ಮಾಡುವಾಗ ಏನಾದ್ರೂ ಪಿನ್ ಟ್ರಾಕ್ಟ್ ಇನ್ಫೆಕ್ಷನ್ ಅಥವಾ ಮೈನರ್ ಪೇನ್ ಬರ್ತಿದೆ ಪೇಷಂಟ್ ಗೆ, ಅವಾಗ ನಾವು ಸ್ಟಾಪ್ ಮಾಡ್ಬೇಕಾಗ್ತೈತಿ. ಸೊ ಆನ್ ಎನ್ ಎವರೇಜ್ ಏನು ಪ್ರಾಬ್ಲಮ್ ಇರ್ಲಾರ್ದ ನಾವು ಸ್ಟ್ರೆಚ್ ಮಾಡಿದ್ರೆ 3 centimeters per month.
Per month.
30 mm.
ಆದ್ರೆ ಬಟ್ ಈಗ ಇಷ್ಟು ಆಗೋವರೆಗೂ ಅವ್ರ ಆಸ್ಪತ್ರೆಯಲ್ಲೇ ಇರ್ಬೇಕಾ ಅಥವಾ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದ್ ಕಲ್ಸ್ಕೊಟ್ಟಿರ್ತೀರಾ, ನೀವು ಬಂದು ಮಾಡ್ಸ್ಕೊತಾರ ಅವರು?
ಹಾ, ಯೂಶಲಿ ಏನಾಗ್ತೈತ್ರಿ ಮೇಡಮ್, ಆಪರೇಷನ್ ಆದ ಕೂಡ್ಲೆ ಇಮಿಡಿಯೇಟ್ಲಿ ಇದು ಇಲಿಜರೋದ ಅಡ್ವಾಂಟೇಜ್ ಏನಂದ್ರೆ, if you compare to other treatment modalities, like ನಾವು ಹೇಳಿದ್ನಲ್ಲ, ಪಟ್ಟಿ ಸ್ಕ್ರೂಲೇನು ಟ್ರೀಟ್ ಮಾಡ್ಬೋದು ಫ್ರಾಕ್ಚರ್ಸ್ ನ, ಸ್ಕ್ರೂಸ್ ಅಥವಾ ಎಒ ಫಿಕ್ಸೇಟರ್ ಅಂತ ಇರ್ತೈತಿ, ಅದರಿಂದನೂ ಟ್ರೀಟ್ ಮಾಡ್ಬೋದು. ಸೊ ಬೇರೆ ಪದ್ಧತಿಯಿಂದ ಟ್ರೀಟ್ ಮಾಡಿದ್ರೆ ಪೇಷಂಟ್ ರೆಸ್ಟ್ ತಗೋಬೇಕಾಗ್ತೈತಿ 2 ಮಂತ್ಸ್.
ಹೌದು, ಮಲ್ಕೊಂಡೇ ಇರ್ಬೇಕು, ಓಡಾಡಕ್ಕಾಗಲ್ಲ.
ಇಲಿಜರೋ ಪದ್ಧತಿಯಲ್ಲಿ ಇಮಿಡಿಯೇಟ್ ಸೆಕೆಂಡ್ ಡೇನ ಪೇಷಂಟ್ ಆ ರಿಂಗ್ ಮೇಲೆನ ಅಡ್ಡಾಡ್ಬೋದು.
ಮೊಬೈಲ್ ಆಗಿರ್ತಾರೆ, ಓಡಾಡ್ತಿರ್ತಾರೆ.
ಇಮಿಡಿಯೇಟ್ ಸೆಕೆಂಡ್ ಡೇನ ನಾವು ಮೊಬಿಲೈಸ್ ಮಾಡಕ್ ಶುರು ಮಾಡ್ತೀವಿ. That is the greatest advantage of Ilizarov.
ಹೌದ್ ಹೌದ್ ಆವಾಗ ಈ deep vein thrombosis, pulmonary embolism, infection ಎಲ್ಲ ಕಡಿಮೆ ಆಗತ್ತೆ, because they are
Rest ತಗೊಳ್ಳೋ ಬಹಳ ಕಡಿಮೆ, ಬಹಳ. ಯಾಕಂದ್ರೆ ಪ್ಲೇಟ್ ಸ್ಕ್ರೂ ನೇಲಿಂಗ್ ಮಾಡುವಾಗ ಎಂಬೋಲಿಸಮ್ ಚಾನ್ಸಸ್ ಹೈ.
ಕಾಂಪ್ಲಿಕೇಶನ್ಸ್ ಕಡಿಮೆ ಆಗ್ತವೆ.
ಇಲಿಜರೋನ್ಯಾಗ ಇನ್ನೂ ತನ ನಾನ್ ಇಷ್ಟು ವರ್ಷನಾಗ ಒಂದ್ ಸರಿನೂ ಇಲಿಜರೋ ಮಾಡುವಾಗ ಎಂಬೋಲಿಸಮ್ ಆಗಿಲ್ಲ.
ನೋಡಿಲ್ಲ.
ಬಟ್ ನೇಲಿಂಗ್ ಮಾಡುವಾಗ ಎಷ್ಟೋ ಸರಿ ಎಂಬೋಲಿಸಮ್, ಪಲ್ಮೊನರಿ ಎಂಬೋಲಿಸಮ್ ಆಗಿ ಪೇಷಂಟ್ ಒಂದ್ಸರಿ ಆನ್ the table
ಆಗಿಲ್ಲ. ಫ್ಯಾಟ್ ಎಂಬಾಲಿಸಮ್, ಏರ್ embolism ಆಗತ್ತೆ ಅದು. ಹ್ಮ್ ಹ್ಮ್.
ಹೌದ್ರಿ ಮ್ಯಾಮ್.
ಸರಿ, ಓಕೆ ಓಕೆ ತುಂಬಾ ತುಂಬಾ ಧನ್ಯವಾದಗಳು. ಇಷ್ಟು ಅಂತಂದ್ರೆ ಜನ ಇಷ್ಟು ಕಷ್ಟದಲ್ಲಿರ್ತಾರೆ, ನಡಿಯಕ್ಕಾಗೋದಿಲ್ಲ. ಅಂತ ಸಮಯದಲ್ಲಿ ಅವ್ರಿಗೆ ಮತ್ತೆ ನಡೆಯೋ ಹಾಗೆ ಮಾಡಿ ಅವ್ರ ಕಾಲನ್ನ ಬಳಸೋ ಹಾಗೆ ಮಾಡೋದು ಒಂದು ದೊಡ್ಡ ಅವ್ರಿಗೆ ಉಪಕಾರ ಮಾಡ್ದಂಗ ಆಗತ್ತೆ. ಹಾಗಾಗಿ ದೇವರ ತರ ನೀವು ಅವ್ರಿಗೆ ವರದಾನವಾಗಿ ಈ ಇಲಿಜಾರೋ ಕೊಡ್ತಾ ಇರೋದ್ರಿಂದ ಬಹುಶಃ ಇದು ಕೂಡ ಜನಸಾಮಾನ್ಯರಿಗೂ ಗೊತ್ತಾಗ್ಬೇಕು, ವೈದ್ಯರಿಗೂ ಗೊತ್ತಾಗ್ಬೇಕು. ಇದರಿಂದ ಎಷ್ಟೋ ಜನರಿಗೆ ಸಹಾಯ ಆಗ್ಲಿ ಅಂತ ಹೇಳ್ತಾ ತಮಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್. ನಮಸ್ಕಾರ.